ನಮಸ್ತೆ ಎಲ್ರಿಗೂ. ಇವತ್ತು ನಾನು ತಾವರೆ ಹೂವಿನ ಬೀಜದ ಸ್ವೀಟ್ ಮಾಡ್ತಾಯಿದ್ದೀನಿ. ಇದನ್ನು ಮಖಾನ ಸೀಡ್ಸ್ ಅಂತಾರೆ, ಫಾಕ್ಸ್ ಸೀಡ್ಸ್ ಅಂತಾರೆ. ಇದು ಉತ್ತರ ಭಾರತದಲ್ಲಿ ಹೆಚ್ಚಾಗಿ ಬಳಸ್ತಾರೆ ಇದನ್ನು. ಮತ್ತು ನಮ್ಮ ಸೆಲೆಬ್ರಿಟೀಸ್, ಬಾಲಿವುಡ್ ಹೀರೋಯಿನ್ಸ್ ಜಾಸ್ತಿ ಬಳಸ್ತಾರಂತೆ. ಕಾರಣ ಇದು ಲೋ ಕ್ಯಾಲೋರೀಸ್. ಇದನ್ನು ನನ್ನ ಅಕ್ಕ ನನಗೆ ಪರಿಚಯ ಮಾಡಿಸಿದ್ದು. ಅವರು ಬೆನ್ನೋವಿಗೆ ಇದು ತುಂಬ ಒಳ್ಳೆಯದು, ಬೆನ್ನೋವು ತಿಂದರೆ ಇದರಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ, ಹಾಗಾಗಿ ಇದು ಹೆಚ್ಚಾಗಿ ಸೇವಿಸಬೇಕು ಅಂತ ಹೇಳಿದರು. ಅದನ್ನು ಮಾಡಿಕೊಟ್ಟಿದ್ರು ಕೂಡ. ಸೊ ನಾನು ಅದನ್ನು ಅದೇ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಹೆಚ್ಚು ಕ್ಯಾಲ್ಶಿಯಂ ಇರೋದ್ರಿಂದ ಮಹಿಳೆಯರಿಗೆ ಹೆಚ್ಚು ಒಳ್ಳೆಯದು, ಮತ್ತು ವೆಯ್ಟ್ ಲಾಸ್ ಮಾಡೋರಿಗೆ ಲೋ ಕ್ಯಾಲೋರಿ ಮತ್ತು ಒಳ್ಳೆ ಪೌಷ್ಟಿಕಾಂಶಯುಕ್ತ ಆಹಾರ ಅಂತ ಇದು. ಲೋ ಕ್ಯಾಲೋರೀಸ್ ಅಂತೆ, ಹಾಗಾಗಿ ವೆಯ್ಟ್ ಲಾಸ್ ಮಾಡೋರು ಧಾರಾಳವಾಗಿ ಹಶ್ವಾದಾಗೆಲ್ಲ ಇದನ್ನು ತಿನ್ಬೋದು, ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ನಾನು ಎಳ್ಳನ್ನು ಹುರ್ಕೊಳ್ತಾ ಇದ್ದೀನಿ. ಫಸ್ಟು ಎಳ್ಳನ್ನು ಕಂದು ಬಣ್ಣ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಬೆಲ್ಲ, ನಾನು ಜೋನಿ ಬೆಲ್ಲ ತೊಗೊಂಡಿದ್ದೀನಿ. ನಮಗೆ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ತೊಗೊಳ್ಬೋದು, ಇಷ್ಟೇ ಅಷ್ಟೇ ಅಂತ ಹೇಳೋಕ್ಕಾಗಲ್ಲ. ಬೆಲ್ಲನ ಕರಗಿಸ್ತಾ ಇದ್ದೀನಿ. ಅದೇನು ಎಳೆ ಬರಬೇಕಂತ ಏನಿಲ್ಲ, ಜಸ್ಟ್ ಅದು ಕರಗಲಿ ಅಂತ ಹೀಗೆ ಬಿಸಿ ಮಾಡ್ತಾಯಿದ್ದೀನಿ. ನಂತರ ಬೆಲ್ಲ ಕರಗಿದ ನಂತರ ನಾನು ಫಾಕ್ಸ್ ಸೀಡ್ಸ್, ಅದು ಕಮಲದ ಹೂವಿನ ಬೀಜ ಏನು ತೊಗೊಂಡಿದ್ದೆ, ಅದೊಂದು ಐವತ್ತು ಗ್ರಾಮ್ ತೊಗೊಂಡಿದ್ದೆ, ಅದನ್ನು ನಾನು ಹಾಕ್ತಾಯಿದ್ದೀನಿ. ಅದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಅದು ಎಲ್ಲ ಕಡೆ ಸ್ವೀಟ್, ಪ್ರತಿಯೊಂದಕ್ಕೂ ಸ್ವೀಟ್ ಬೆಲ್ಲ ಅಂಟ್ಕೋಬೇಕು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಪ್ರತಿಯೊಂದಕ್ಕೂ ಬೆಲ್ಲ ಅಂಟ್ಕೊಂಡಿದೆ. ಇವಾಗ ಇದಕ್ಕೆ ನಾನು ಒಂದು ಬೌಲ್ ಹುರ್ಗಡ್ಲೆ ತೊಗೊಂಡಿದ್ದೆ, ಅದನ್ನು ಚೆನ್ನಾಗಿ ಮಿಕ್ಸಿನಲ್ಲಿ ಪುಡಿ ಮಾಡಿದ್ದೆ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಪ್ರತಿಯೊಂದಕ್ಕೂ ಅಂಟ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಹುರುಗಡ್ಲೆ ವಿಶೇಷತೆ ಏನಂದರೆ, ಫ್ರೂಟ್ ಪುಟಾಣಿ ಅಂತಾರೆ ಇದನ್ನು. ಇದರ ವಿಶೇಷತೆ ಏನಂದರೆ very rich source of protein. ವೆಜಿಟೇರಿಯನ್ಸ್ಗೆ protein ಬೇಕಂದರೆ ಈ ಹುರ್ಗಡ್ಲೆನ ಜಾಸ್ತಿ ತಿನ್ಬೋದು. ನಾನಿವಾಗ ಇದಕ್ಕೆ ಹುರಿದಿರೋ ಎಳ್ಳನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಎಳ್ಳಿನ ಬಗ್ಗೆ ಹೇಳಬೇಕಂದ್ರೆ, ಎಳ್ಳು ಕೂಡ ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದರಲ್ಲಿ ಪ್ರೋಟೀನ್ ಇದೆ, ಕ್ಯಾಲ್ಶಿಯಮ್ ಇದೆ, ಐರನ್ ಇದೆ. ಇದು ಚರ್ಮದ ಆರೋಗ್ಯವನ್ನು ಕಾಪಾಡುತ್ತೆ, ಕೂದಲಿನ ಆರೋಗ್ಯಕ್ಕೆ ಒಳ್ಳೆಯದು, ಹೃದಯದ ಆರೋಗ್ಯವನ್ನು ಕೂಡ ಕಾಪಾಡುತ್ತಂತೆ, ಹೃದಯವನ್ನು ಕೂಡ ಹೆಲ್ದಿಯಾಗಿ ಇಡತ್ತೆ ಅಂತ ಹೇಳ್ತಾರೆ. ಇವಾಗಿದು ಈ ಸ್ವೀಟ್ ರೆಡಿ ಆಯಿತು. ಇದನ್ನು ನಾನು ಒಂದು ಅಗಲವಾಗಿರೋ ತಟ್ಟೆಯಲ್ಲಿ ಆರ್ಲಿಕ್ಕೆ ಇಟ್ಬಿಟ್ಟು ಒಂದು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಂಡೆ. ಇದೊಂದು ಹದಿನೈದು ದಿನದವರೆಗೂ ಇಟ್ಕೋಬೋದು. ಮಕ್ಕಳಿಗೆ, ವಯಸ್ಸಾದವರಿಗೆ, ಮಹಿಳೆಯರಿಗೆ ತುಂಬ ಒಳ್ಳೆಯದು.